ಬಂಧುಗಳೇ, ಇದು ನಿಮ್ಮ Sri Kanaka TV ಸಮುದಾಯದ ಧ್ವನಿಯಾಗಿ ಸಮುದಾಯದ ಸಂಘಟನೆ ಮತ್ತು ಜಾಗೃತಿಗೋಸ್ಕರವಾಗಿ ಪ್ರಾಮಾಣಿಕವಾಗಿ ಪಾರದರ್ಶಕವಾದಂತಹ ವಿಷಯಗಳನ್ನು ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಕನಕ ಟಿವಿಯ ಮೂಲಕ ಮಾಡ್ತಾ ಇದ್ದೀವಿ. ಬಹಳಷ್ಟು ಜನ ಕೇಳ್ತಾ ಇರ್ತೀರಿ, ಕುರುಬರದ ಎಸ್ ಟಿ ಮೀಸಲಾತಿ ಏನಾಯ್ತು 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 ಅಂತ ಕೇಳ್ತಾ ಇದ್ದೀರಿ. ನಮ್ಮ ಕುರುಬರು ಹೇಗೆ ಅಂತಂದ್ರೆ ಕೈಯಲ್ಲಿದ್ದನ್ನ ಕಳ್ಕೊಂಡ್ಬಿಡ್ತೀವಿ. ಕೈಯಲ್ಲಿದ್ದನ್ನ ಎಸ್ ಟಿ ಮೀಸಲಾತಿಯನ್ನ ಕಳ್ಕೊಂಡು ಇವತ್ತು ಎಸ್ ಟಿ ಮೀಸಲಾತಿ ಏನಾಯ್ತು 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 ಅಂತ ಕೇಳ್ತೀರಿ. ಸತ್ಯವನ್ನು ಬಹಳಷ್ಟು ಸಾರಿ ವೇದಿಕೆಗಳ ಮೇಲೆ ನಾವು ಹೇಳಿದ್ದೀವಿ, ಟೆಕ್ಸ್ಟ್ ಮೂಲಕ ಕೇಳ್ತೀರಿ, ಮತ್ತೊಮ್ಮೆ ಶ್ರೀ ಕನಕ ಟಿವಿಯ ಮೂಲಕ ಹೇಳ್ತೇವೆ. ಮೂಲತಃ ಕುರುಬರು ಬ್ರಿಟಿಷರ ಆಳ್ವಿಕೆಯಲ್ಲೂ ಕುರುಬರು ಎಸ್ ಟಿ ಮೀಸಲಾತಿಯಲ್ಲಿ ಇದ್ರು. ಸ್ವತಂತ್ರ ಬಂದು ಭಾರತ ಸ್ವತಂತ್ರ ಬಂದಾಗ ಸ ಮೊದಲನೆಯ ಏನು ಕಾಪಿನಲ್ಲಿ ಮೊದಲನೆಯ ಗೆಜೆಟ್ ಕಾಪಿನಲ್ಲಿ ಸಾವಿರದ ಒಂಬೈನೂರ ಐವತ್ತನೇ ಗೆಜೆಟ್ ಕಾಪಿನಲ್ಲಿ ಕರ್ನಾಟಕದಲ್ಲಿದ್ದಂತಹ ಆರೇ ಆರು ಎಸ್ ಟಿ ಪಟ್ಟಿಲಿದ್ದಂತಹ ಜಾತಿಗಳು, ಅದರಲ್ಲಿ ಎರಡು ಜಾತಿಗಳು ಜೇನು ಕುರುಬ, ಕಾಡು ಕುರುಬ ಇತ್ತು. ಅವತ್ತು ಬೇರೆ ಯಾವುದೇ ಇರಲಿಲ್ಲ ಕರ್ನಾಟಕದಲ್ಲಿ. ಆರು ಜಾತಿಗಳಲ್ಲಿ ಎರಡು ಕುರುಬ ಜ ಇತ್ತು. ಎಪ್ಪತ್ತೇಳನೇ ಇಸ್ವಿಯ ಪಟ್ಟಿ ತೆಗೆದು ನೋಡಿದ್ರೆ ಅವತ್ತು ಐವತ್ತು ಜಾತಿಗಳಿತ್ತು. ಅದರಲ್ಲಿ ಕಾಡು ಕುರುಬ, ಜೇನು ಕುರುಬ, ಗೊಂಡ, ರಾಜಗೊಂಡ, ಕುರುಮನ್ಸು, ಕಾಟನಾಯಕನು ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಕುರುಬ ಅಂತಲೇ ಇತ್ತು. ಇವತ್ತೂ ಇದೆ, ಇವತ್ತಿಗೂ ಇದೆ. ಎಂಬತ್ತಾರರಲ್ಲಿ ಕುರುಬರು ಎಸ್ ಟಿ ಮೀಸಲಾತಿ ಪಟ್ಟಿಲಿದ್ರು. ಅಖಂಡ ಕರ್ನಾಟಕದ ಕುರುಬರು ಎಸ್ ಟಿ ಮೀಸಲಾತಿ ಪಟ್ಟಿಲಿದ್ರು. ಎಲ್ಲಾರು ಎಸ್ ಟಿ ಮೀಸಲಾತಿ ಸರ್ಟಿಫಿಕೇಟ್ ತಗೊಂತಿದ್ರು. ಏಳು ತಿಂಗಳ ಕಾಲ ಎಸ್ ಟಿ ಮೀಸಲಾತಿ ಇತ್ತು. ಸರ್ಕಾರ ವಾಪಸ್ ತಗೊಳ್ತು. ಯಾತಕ್ ವಾಪಸ್ ತಗೊಳ್ತೀವಿ ಅಂತೇಳಿ ಕೇಳುವಂತಹ ಶಕ್ತಿ ಅವತ್ತು ನಮ್ಮವ್ರಿಗೆ ಯಾರಿಗೂ ಇರಲಿಲ್ಲ. ತೊಂಬತ್ತೊಂದನೇ ಇಸ್ವಿನಲ್ಲಿ ಎಸ್ ಟಿ ಪಟ್ಟಿನಲ್ಲಿ ಇಲ್ಲದಂತಹ ವಾಲ್ಮೀಕಿ ಸಮುದಾಯವನ್ನ ಎಸ್ ಟಿ ಮೀಸಲಾತಿ ಪಟ್ಟಿಗೆ ಸೇರ್ಪಡೆ ಮಾಡೋದಕ್ಕೆ, ಕುರುಬ ಸಮುದಾಯದನ್ನ ಎಸ್ ಟಿ ಫಸ್ಟ್ ಸೇರ್ಪಡೆ ಆಗೋದಕ್ಕೆ ಅರ್ಜಿ ಕೇಳ್ತಾರೆ, ಮಾಹಿತಿ ಕೇಳ್ತಾರೆ. ಯಾವುದೋ ರಾಜ್ಯದ ಸೌರಾಷ್ಟ್ರ ಮತ್ತು ಮಹಾರಾಷ್ಟ್ರ ಬಾರ್ಡರ್ ಇರುವಂತಹ ನಾಯಕಡ ಅಂತ ಒಂದು ಸಮುದಾಯದ ಸಮಾನಾರ್ಥ ಪದ ಅಂತೇಳಿ ಆ ಸಮುದಾಯದ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಆ ವಾಲ್ಮೀಕಿ ಸಮುದಾಯದ ನಾಯಕರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಉಗ್ರಪ್ಪ, ವೀರಣ್ಣ ಅವರೆಲ್ಲ ಸೇರ್ಕೊಂಡು ಹೋಗಿ ಪ್ರಧಾನಮಂತ್ರಿಗಳಾಗಿದ್ದಂಥ ಚಂದ್ರಶೇಖರ್ ಅವರನ್ನ ದೇವೇಗೌಡರ ಸಹಕಾರದಿಂದ ನೇರವಾಗಿ ನಾಯಕಡ ನಾಯಕ ಒಂದೇ ಅಂತೇಳಿ ಐದು ಜಾತಿಗಳನ್ನ ಕ್ರಮ ಸಂಖ್ಯೆ ಮೂವತ್ತ ಏನ ಐದರಲ್ಲಿ ಸೇರ್ಪಡೆ ಮಾಡಿಸ್ಕೊಳ್ತಾರೆ. ಸೇರ್ಪಡೆ ಮಾಡಿಸ್ಕೊಳ್ತಾರೆ, ಯಶಸ್ವಿ ಆಗ್ತಾರೆ, ರಾಷ್ಟ್ರಪತಿಗಳ ಅಂಕಿತ ಹಾಕ್ಸ್ಕೊಳ್ತಾರೆ. ಅದೇ ನಮ್ಮ ಕರ್ನಾಟಕದಲ್ಲಿದ್ದಂತಹ ಆರು ಜಾತಿಗಳು, ಕರ್ನಾಟಕದಲ್ಲೇ ಕುರುಬ ಅಂತ ಇದ್ದಂತಹ ಜಾತಿಗಳನ್ನ ಇಪ್ಪತ್ತೆಂಟು ಕ್ರಮ ಸಂಖ್ಯೆ ಇದು ನಮ್ಮದೇ ಸ್ವಾಮಿ ಅಂತ ಒಂದು ಅರ್ಜಿ ಕೊಡಕ್ಕಾಗಿಲ್ಲ ಇವ್ರ ಕೈಯಲ್ಲಿ. ಅವತ್ತು ಸೇರಿದ್ರೆ ತೊಂಬತ್ತೊಂದನೇ ಇಸ್ವಿನಲ್ಲಿ ನಾವು ಎಸ್ ಟಿ ಪಟ್ಟಿಲ್ ಬಂದ್ಬಿಡ್ತಾ ಇದ್ವಿ. ಎಷ್ಟು ವರ್ಷ ಆಗ್ತಿತ್ತು? ಎಂಬತ್ತಾರು ತೊಂಬತ್ತೊಂದು ಕಳ್ಕೊಂಡ್ವಿ. ಇಪ್ಪತ್ತೈದು ವರ್ಷಗಳ ಕಾಲ ಯಾರೊಬ್ರು ಮಾತಾಡ್ಲೇ ಇಲ್ಲ. ಇಪ್ಪತ್ತೈದು ವರ್ಷಗಳ ಕಾಲ ಯಾರೊಬ್ಬರು ಮಾತಾಡ ಇಪ್ಪತ್ತೈದು ವರ್ಷದ ನಂತರ ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ರುದ್ರಣ್ಣ ಗುಳ್ಗುಳಿಯವರು ಹಾಲುಮತ ಮಹಾಸಭಾದ ತಂಡ ಬಾಗಲಕೋಟೆನಲ್ಲಿ ಹದಿನೈದು ಹದಿನೈದು ನವೆಂಬರ್ ಎರಡ್ ಸಾವಿರದ ಹದಿನೈದರಲ್ಲಿ ನಮ್ಮ ಸಂವಾದ ಎಸ್ ಟಿ ಮೀಸಲಾತಿ ನಮ್ಮ ಸಂವಾದ ಸಂವಾದ ಅಂತ ಒಂದು ಕಾರ್ಯಕ್ರಮ ಮಾಡಿ ಅವತ್ತು ಪ್ರಾರಂಭ ಮಾಡಿ ಎರಡ್ ಸಾವಿರದ ಹದಿನಾರರಲ್ಲಿ ಬೆಳಗಾವಿನಲ್ಲಿ ಯಾರೂ ಮಾಡಲಾರದಂತಹ, ಯಾರು ಇದುವರೆಗೂ ಮಾಡಲಾಗದಂತಹ ಒಂದು ಸ್ವಾಭಿಮಾನಿ ಕುರುಬರ ಸಮಾವೇಶ, ಒಬ್ಬ ರಾಜಕಾರಣಿಯನ್ನು ವೇದಿಕೆಯ ಮೇಲೆ ಹತ್ತಿಸದೆ, ಒಬ್ಬ ರಾಜಕಾರಣಿಯನ್ನು ವೇದಿಕೆಯ ಮೇಲೆ ಹತ್ತಿಸದೆ ಜನರ ಸಹಕಾರದಿಂದ ಎಂಬತ್ತೆಂಟರಿಂದ ತೊಂಬತ್ತು ಸಾವಿರ ಜನ ಸೇರುವಂತಹ ಒಂದು ಫೀಲ್ಡ್ ಅಲ್ಲಿ ಹೊರಗಡೆ ನಿಂತು ಲಕ್ಷಾಂತರ ಜನ ಸೇರಿದಂತಹ ಒಬ್ಬ ಸ್ವಾಭಿಮಾನಿ ಕುರುಬರ ಸಮಾವೇಶ ಮಾಡಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಿದ್ದು ಜನಮತದ ಮೂಲಕ. ಅವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೇಳರಲ್ಲಿ ಗೃಹ ಕಚೇರಿ ಕೃಷ್ಣದಲ್ಲಿ ಅಧಿಕೃತ ಸಭೆ ಮಾಡ್ತಾರೆ. ನಾನು ಎಪ್ಪತ್ತು ಪರ್ಸೆಂಟ್ ಮೀಸಲಾತಿ ಹೆಚ್ಚಿಗೆ ಮಾಡ್ತೀನಿ, ಅವಾಗ ಕುರುಬರನ್ನ ಎಸ್ ಟಿ ಸೇರಿಸ್ತೀನಿ ಅಂತ ಹೇಳಿದ್ರಲ್ಲ, ಈಗ ಜಾತಿ ಗಣತಿಯಲ್ಲಿ ಹೇಳ್ತಾ ಇದ್ದಾರಲ್ಲ ಮೀಸಲಾತಿ, ಎರಡ್ ಸಾವಿರದ ಹದಿನೇಳರಲ್ಲಿ ನಮಗೂ ಅದೇ ಭರವಸೆ ಕೊಟ್ಟಿದ್ದವರು. ಅದಾದ ನಂತರ ಸರ್ಕಾರ ಹೋಗುತ್ತೆ, ಸಮ್ಮಿಶ್ರ ಸರ್ಕಾರ ಬರುತ್ತೆ. ಸಮ್ಮಿಶ್ರ ಸರ್ಕಾರದಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಆಗ್ಬೇಕು ಅಂತಂದ್ರೆ ಹಾಲುಮತ ಮಹಾಸಭಾ ನಿರಂತರ ಹೋರಾಟ, ನಿರಂತರ ಮನವಿ, ನಿರಂತರ ಒತ್ತಾಯಗಳಿಂದಾಗಿ ಕುಲಶಾಸ್ತ್ರೀಯ ಅಧ್ಯಯನಕ್ಕೆ ಆದೇಶ ಆಗುತ್ತೆ ಸಮ್ಮಿಶ್ರ ಸರ್ಕಾರದಲ್ಲಿ. ಬಂಡಪ್ಪ ಕಾಶೆಂಪುರ ಅವರು ಹೋಗಿ ಅವ್ರ ಹತ್ರ ಕೂತ್ಕೊಂಡು ಮನವಿ ಮಾಡ್ಕೊಳ್ತೀವಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಗಿನೆಲೆಯಲ್ಲಿ ಮೀಟಿಂಗ್ ಆಗಿ ಕುಲಶಾಸ್ತ್ರ ಅಧ್ಯಯನ ಮಾಡೋದಕ್ಕೆ ಮೀಟಿಂಗ್ ಆಗಿ ರಾಣೆಬೆನ್ನೂರಿನ ದೇವರಗುಡ್ಡದಿಂದ ಪ್ರಾರಂಭ ಆಗುತ್ತೆ. ರಾಯಚೂರಿನ ಕಸಬಾ ಲಿಂಗಸೂರಿಂದ ಪ್ರಾರಂಭವಾಗಿ ಚಾಮರಾಜನಗರ, ಕೊಳ್ಳೇಗಾಲ, ಹನೂರಿನ ಏನೋ ಮೀಣ್ಯಂ ಅಲ್ಲಿಯವರೆಗೂ ಕುಲಶಾಸ್ತ್ರ ಅಧ್ಯಯನ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಒಂದು ಜಿಲ್ಲೆಯಲ್ಲಿ ಎರಡು ತಾಲೂಕು, ಎರಡು ತಾಲೂಕಲ್ಲಿ ಎರಡು ಗ್ರಾಮಗಳ ರೀತಿ ಕುಲಶಾಸ್ತ್ರ ಅಧ್ಯಯನ ಆಗುತ್ತೆ. ಅದನ್ನ ತಡೆಯೋದಕ್ಕೆ ಏನೆಲ್ಲ ಪ್ಲಾನ್ ಮಾಡಿದ್ರು, ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ, ಹೋರಾಟವನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಿದ್ರು. ಹಾಗೆ ಬಂದ್ರು, ಹೀಗೆ ಹೋದ್ರು. ಅಕ್ಟೋಬರ್ ಅಲ್ಲಿ ಬಂದ್ರು, ಫೆಬ್ರವರಿನಲ್ಲಿ ಹೋದ್ರು. ಈ ನಾಲ್ಕು ತಿಂಗಳಲ್ಲಿ ಹತ್ತಾರು ಕೋಟಿ ರೂಪಾಯಿಗಳನ್ನ ಲಾಭ ಮಾಡ್ಕೊಂಡ್ರು, ಎನ್ಕ್ಯಾಶ್ ಮಾಡ್ಕೊಳಕ್ ಬಂದ್ರು. ಈ ಎಸ್ ಟಿ ಹೋರಾಟದ ದಾರಿಯನ್ನೇ ತಪ್ಪಿಸ್ಲಿಕ್ಕೆ ಬಂದಂತವರು ಬಂದ್ರು ಹೋದ್ರು. ಆದ್ರೆ ಈ ಹೋರಾಟ ನಿಲ್ಲೇ ಇಲ್ಲ. ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರು ನವೆಂಬರ್ ಇಪ್ಪತ್ತೆರಡನೇ ಇಪ್ಪತ್ತೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿದಾಗ ಜಗದ್ಗುರುಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಇಬ್ರು ಮುನಿರತ್ನ ಮತ್ತು ಇನ್ನೊಬ್ರು ಯಾರೋ ಸಚಿವರು, ಇಬ್ಬರು ಸಚಿವರು ಬಂದು ಅಲ್ಲಿ ಮನವಿ ತಗೊಳ್ತಾರೆ. ಮುಖ್ಯಮಂತ್ರಿ ಬಸವರಾಜ ಬಾಯಿ ಬೊಮ್ಮಾಯಿ ಅವರು ಆಹ್ವಾನ ಮಾಡ್ತಾರೆ, ನಾವು ಭಾಗವಹಿಸ್ತೀವಿ. ಅಲ್ಲಿರುವಂತಹ ತಿದ್ದುಪಡಿಗಳನ್ನ ಕೇಳ್ತಾರೆ. ಕೇಳಿದಾದ ನಂತರ ಕೊನೆಯ ಕ್ಯಾಬಿನೆಟ್ ಯುಗಾದಿ ಹಬ್ಬದ ದಿವಸ ರುದ್ರಣ್ಣ ಗುಳ್ಗುಳಿಯವರು ನಾಲ್ಕೈದು ಮೀಟಿಂಗ್ಗಳನ್ನು ಮಾಡಿ ಬೊಮ್ಮಾಯಿಯವರ ಮನೆಯಲ್ಲಿ ಕುತ್ಕೊಂಡು ಎಷ್ಟೋ ವಿರೋಧ ಮಾಡ್ತಾರೆ. ಇದನ್ನು ಕ್ಯಾಬಿನೆಟ್ ತರಬಾರ್ದು ಅಂತೇಳಿ ಟೇಬಲ್ ಕೊಟ್ಟು ಹೇಳ್ತಾರೆ, ತರಬಾರ್ದು ಅಂತ ಒತ್ತಡ ಹೇಳ್ತಾರೆ. ಆದರೂ ಸಹ ರುದ್ರಣ್ಣ ಗುಳ್ಗುಳಿಯವರು ಮತ್ತು ತಂಡದವರು ಬೊಮ್ಮಾಯಿಯವರ ಮನೆಯಲ್ಲಿ ಕಾದು ಕೂತು ಅವರಿಂದ ಫಾಲೋ ಅಪ್ ಮಾಡಿ ಕ್ಯಾಬಿನೆಟ್ ತರ್ತಾರೆ. ಮಾರ್ಚ್ ಇಪ್ಪತ್ನಾಲ್ಕನೆಯ ತಾರೀಕು ಎರಡ್ ಸಾವಿರದ ಇಪ್ಪತ್ತ ಮೂರು ಕೊನೆಯ ಕ್ಯಾಬಿನೆಟ್ ತರ್ತಾರೆ. ಅದನ್ನ ದಾರಿ ತಪ್ಪಿಸುವಂತ ಕೆಲಸ ಆಗುತ್ತೆ. ಅದಾದ ನಂತರ ರುದ್ರಣ್ಣ ಗುಳ್ಗುಳಿಯವರು ಬೊಮ್ಮಾಯಿಯವರನ್ನ ಬೆನ್ನತ್ತಾರೆ, ಸವಣೂರಲ್ಲಿ ಬೆನ್ನತ್ತಾರೆ. ನೀವು ಮಾಡ್ದ ಹೋದ್ರೆ ನಾನು ನಿಮ್ಮ ವಿರುದ್ಧ ಸ್ಪರ್ಧೆಗೆ ಸ್ಪರ್ಧೆ ನಿಲ್ತೀನಿ, ಶಿಗ್ಗಾವಿನಲ್ಲಿ ಚುನಾವಣೆ ಸ್ಪರ್ಧೆ ಮಾಡ್ತೀನಿ ಅಂತಾರೆ. ಪ್ರಹ್ಲಾದ್ ಜೋಶಿ ಅವ್ರನ್ನ ಬೆನ್ನತ್ತಾರೆ. ಆವತ್ತು ಅದು ಅಧಿಕೃತವಾಗಿ ಅನುಮೋದನೆ ಆಗುತ್ತೆ. ಜುಲೈ ಇಪ್ಪತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ.
ಕೇಂದ್ರ ಸರ್ಕಾರಕ್ಕೆ ಹೋದ ಮೇಲೆ ಅಲ್ಲಿಯೂ ಸಹ ರುದ್ರಣ್ಣ ಗುಳಗುಳಿ ಮತ್ತು ತಂಡದವರು ಜಗದ್ಗುರುಗಳಿಗೆ ಅವರ ಮಾರ್ಗದರ್ಶನದಂತೆ ಅಲ್ಲಿ ಹೋಗ್ತಾರೆ. ದೆಹಲಿನಲ್ಲಿ ಕುತ್ಕೊಂಡು ನಾಲ್ಕು ಮೀಟಿಂಗ್ಗಳಾಗುತ್ತೆ, ನಾಲ್ಕು ಬಾರಿ ಹೋಗ್ತಾರೆ. ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಕೋಲಾರದ ಎಂ ಪಿ ಆಗಿದ್ದಂತಹ ಮುನಿಸ್ವಾಮಿ ಅವರನ್ನ ಕೈ ಮುಗಿದು ನಾವು ಪ್ರಾರ್ಥನೆ ಧನ್ಯವಾದ ಹೇಳಬೇಕು. ನಮ್ಮ ಯಡಿಯೂರಪ್ಪನವರ ಮಗ ರಾಘವೇಂದ್ರ ಅವರು ಎಷ್ಟು ಸಹಕಾರ ಕೊಟ್ಟರು, ನಮ್ಮನ್ನು ಒತ್ತಿ ಮೆರೆಸಿದ್ರು, ಪಾರ್ಲಿಮೆಂಟ್ಗೆ ಕರ್ಕೊಂಡೋದ್ರು, ಇಲಾಖೆಗಳನ್ನ ಭೇಟಿ ಮಾಡಿಸಿದ್ರು, ಅಧಿಕಾರಿಗಳನ್ನ ಭೇಟಿ ಮಾಡಿಸಿದ್ರು, ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವರು ಅವ್ರ ಆಫೀಸ್ನಲ್ಲಿ ಮೂರ್ ಮೂರು ಮೀಟಿಂಗ್ ಮಾಡಿದ್ರು, ನಮ್ಮ ಕರ್ನಾಟಕದ ಸಂಸದರುಗಳನ್ನ ಸೇರಿಸಿದ್ರು, ಎಲ್ಲ ಮಾಡಿ ಹೌದು ಈ ಸಮುದಾಯಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತೆಲ್ಲ ಮಾಡಿ, ಎಲ್ಲ ಆರ್ ಜೆ ಆಫೀಸಲ್ಲಿ ಮೀಟಿಂಗ್, ಬುಡಕಟ್ಟು ಅರ್ಜುನ್ ಮುಂಡಾ ಅವರ ಆಫೀಸ್ನಲ್ಲಿ ಎಲ್ಲವನ್ನೂ ಮಾಡಿ ಆಯ್ತು ಒಂದು ಸ್ವಲ್ಪ ಟೈಮ್ ಕೊಡಿ ಅಂತೇಳಿ ಅಖಂಡ ಕರ್ನಾಟಕದ ಕುರುಬರನ್ನ ಎಸ್ ಟಿ ಮೀಸಲಾತಿಗೆ ತರಬೇಕು ಅನ್ನೋ ವಿಚಾರವನ್ನ ಮಾಡಿಕೊಂಡು ಇವತ್ತು ದೆಹಲಿಯಿಂದ ಕಳೆದ ವರ್ಷ ಜೂನ್ ತಿಂಗಳಲ್ಲಿ ಕರ್ನಾಟಕಕ್ಕೆ ಒಂದಷ್ಟು ಕ್ಲಾರಿಫಿಕೇಶನ್ಗೆ ಇದು ಆಗಬಾರದು ಅಂತೇಳಿ ಒಂದಷ್ಟು ದೂರುಗಳು ಬಂದಿದ್ದಾವೆ. ಒಂದಷ್ಟು ಕ್ಲಾರಿಫಿಕೇಶನ್ಗೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬಂದಿದೆ, ಜೂನ್ ತಿಂಗಳಲ್ಲಿ ಬಂದಿದೆ. ಅದರ ಬಗ್ಗೆಯೂ ಸಹ ಏನು ಎಲ್ಲ ವಿಚಾರಗಳು ನಡೀತಾ ಇದೆ. ಇದರ ನೇತೃತ್ವ, ಇದರ ಜವಾಬ್ದಾರಿಯನ್ನ ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ರುದ್ರಣ್ಣ ಗುಳ್ಗುಳಿಯವರು ಮತ್ತು ಜಗದ್ಗುರುಗಳವರ ಅವರ ಮಾರ್ಗದರ್ಶನದಲ್ಲಿ ರುದ್ರಣ್ಣ ಗುಳ್ಗುಳಿಯವರು ತಗೊಂಡಿದ್ದಾರೆ. ಆಗ್ತಾ ಇದೆ, ಆಗುತ್ತೆ, ಆಗಲೇಬೇಕು. ಎರಡು ಸಾರಿ ನಾವು ಕಳ್ಕೊಂಡಿದೀವಿ, ಮೂರನೇ ಸಾರಿ ಕೈಗೆ ಬಂದದನ್ನ ಕಳ್ಕೊಳ್ಳೋಕೆ ನಾವು ಬಿಡೋದಿಲ್ಲ, ಹಾಗೆ ಆಗುತ್ತೆ ಅನ್ನೋ ಭರವಸೆ ರುದ್ರಣ್ಣ ಗುಳ್ಗುಳಿಯವರು ಇವತ್ತು ಸಮಾಜಕ್ಕೆ ಹೇಳಿರುವಂತದ್ದು. ಮೊನ್ನೆ ದಾವಣಗೆರೆಯಲ್ಲಿ ಏನು ಕುರುಬ ಜಯಂತಿಯ ದಿವಸ ರುದ್ರಣ್ಣ ಗುಳ್ಗುಳಿಯವರು ವೇದಿಕೆಯ ಮೇಲೆ ಬಹಿರಂಗವಾಗಿ ಹೇಳಿದ್ದಾರೆ, ಆದಷ್ಟು ಬೇಗ ಕುರುಬಗೆ ಎಸ್ ಟಿ ಮೀಸಲಾತಿಯ ಸಿಹಿ ಸುದ್ದಿ ಸಿಗುತ್ತೆ, ಕರ್ನಾಟಕ ಸರ್ಕಾರದಿಂದ ಕೇಂದ್ರಕ್ಕೆ ಹೋಗುತ್ತೆ. ನಮ್ಗೆ ನಮ್ಗೆ ಎಷ್ಟೇ ನೋವಾಗ್ಲಿ, ಎಷ್ಟೇ ಹಿಂಸೆ ಕೊಡ್ಲಿ, ಎಷ್ಟೇ ಮಾನಸಿಕವಾಗಿ ಹಿಂಸೆ ಕೊಡ್ಲಿ, ಆದ್ರೆ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ನಾವು ಮಾಡೇ ಮಾಡ್ತೀವಿ ಅಂತೇಳಿ ರುದ್ರಣ್ಣ ಗುಳ್ಗುಳಿಯವರು ಈಶ್ವರಾನಂದಪುರಿ ಸ್ವಾಮೀಜಿಯವರು ಇದ್ದಂತಹ ವೇದಿಕೆಯಲ್ಲಿ ಹೇಳಿದ್ದಾರೆ. ಇದು ವಾಸ್ತವ ಸತ್ಯ. ಸಮಾಜದ ಮುಂದೆ ಯಾವುದನ್ನು ಬಚ್ಚಿಡಬಾರ್ದು. ಇದರ ಮಧ್ಯೆ ಎಷ್ಟು ಮಾನಸಿಕ ಹಿಂಸೆ ಕೊಟ್ಟರು, ಎಷ್ಟು ಹಿಂಸೆ ಕೊಟ್ಟರು, ಏನೆಲ್ಲ ಮಾಡಿದ್ರು, ಇದನ್ನ ಹಳ್ಳ ಹಿಡಿಸ್ಬೇಕು ಅಂತೇಳಿ ಬೇರೆ ಸಮುದಾಯದವ್ರಿಗಿಂತ ನಮ್ಮ ಸಮುದಾಯದವ್ರು ಎಷ್ಟು ಹಿಂಸೆ ಕೊಟ್ಟರು ಎಲ್ಲವೂ ನಮಗೆ ಗೊತ್ತಿದೆ. ಆದರೆ ಆ ನೋವುಗಳನ್ನೆಲ್ಲ ನುಂಗಿಕೊಂಡು ಸಮಾಜ ಏನು ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ಅಟ್ರಾಸಿಟಿ ದೌರ್ಜನ್ಯದ ನಡೀತಾ ಇದ್ದಾರಲ್ಲ, ಅವರು ಒಳ್ಳೇದಾಗಬೇಕು, ನಮ್ಮ ಸಮುದಾಯದ ಶಿಕ್ಷಣಕ್ಕೆ ಒಳ್ಳೇದಾಗಬೇಕು, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಲಾಭ ಸಿಗಬೇಕು, ಅವ್ರಿಗೂ ಸಹ ಮುಂದುವರಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಎಷ್ಟೇ ಮಾನಸಿಕವಾಗಿ ನೋವು ಕೊಟ್ಟರು ಸಹ, ಎಷ್ಟೇ ಹಿಂಸೆ ಕೊಟ್ಟರು ಸಹ ಅದನ್ನ ಸಹಿಸಿಕೊಂಡು ಇವತ್ತು ಎಸ್ ಟಿ ಮೀಸಲಾತಿಯ ಗುರಿ ಮುಟ್ಟೋದಕ್ಕೆ ಕಂಕಣಬದ್ಧರಾಗಿ ನಿಂತಿರುವಂತಹ ನಾವು ಹೆಸರಿಸಲೇಬೇಕಾಗಿರುವಂಥದ್ದು. ಬೆಳಗಾವಿಯ ಅಧಿವೇಶನಕ್ಕೆ ಹೋಗ್ತೀವಿ, ಅಲ್ಲಿ ಎಂತಹ ದುರಂತ ಅಂತಂದ್ರೆ ನಮ್ಮ ಸಮುದಾಯದ ಎಸ್ ಟಿ ಮೀಸಲಾತಿಯ ಬಗ್ಗೆ ಅದನ್ನ ವಿಚಾರ ಚರ್ಚೆ ಮಾಡೋದಕ್ಕೋಸ್ಕರವಾಗಿ ನಮ್ಮ ಸಮುದಾಯದ ಮುಖ್ಯಮಂತ್ರಿಗಳಿದ್ರು ಸಹ ಎಚ್ ಎಂ ರೇವಣ್ಣವರ ಸಹಕಾರದೊಂದಿಗೆ ಎಚ್ ಸಿ ಮಹದೇವಪ್ಪನವರ ಮನೆಗೆ ಹೋಗಿ ಅಲ್ಲಿ ಕೂತ್ಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ದಯಮಾಡಿ ಇದನ್ನು ಏನಾದರೂ ಮಾಡಿಸಿ ಅಂತ ಕೇಳಿ ಅವ್ರ ಕಡೆಯಿಂದ ಅಲ್ಲಿ ಹೇಳಿಸಿ ಅಲ್ಲಿಂದ ಮತ್ತೊಂದು ಮಾಡಿಸಿ ಈಗ ಒಂದು ಅಂತಿಮ ರೂಪಕ್ಕೆ ಬರುವಂತಹ ಸಾಧ್ಯತೆಗಳು ಮತ್ತು ವಿಶ್ವಾಸ ನಮಗಿದೆ, ನಂಬಿಕೆ ಇದೆ. ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ಬಹಳ ಜನ ಕೇಳ್ತಾರೆ ಎಸ್ ಟಿ ಮೀಸಲಾತಿ ಸಿಗುತ್ತಾ ಅಂತೇಳಿ. ಎರಡು ಬಾರಿ ಮೂರ್ಖತನದಿಂದ, ಎರಡು ಬಾರಿ ನಮ್ಮವರ ಏನು ನಿರ್ಲಕ್ಷ್ಯದಿಂದ, ಎರಡು ಬಾರಿ ಏನೋ ನಾವು ಕೈಗೆ ಬಂದದನ್ನ ಕಳ್ಕೊಂಡಿದ್ವಿ, ಮೂರನೇ ಬಾರಿಗೆ ಕೈನಲ್ಲಿ ಇದೆ. ಅದನ್ನ ಕೆಲವೊಂದು ವಿಚಾರಗಳನ್ನ ಇವರು ಏನು ದಾರಿ ತಪ್ಪಿಸುವಂಥವರ ವಿಚಾರಗಳನ್ನ, ಎಲ್ಲರ ವಿಚಾರಗಳನ್ನ ಸಮಯ ಬಂದಾಗ ಬಹಿರಂಗವಾಗಿರುವ ಹೇಳಬೇಕಾಗುತ್ತೆ. ದಾರಿ ತಪ್ಪಿಸಿರುವಂಥವ್ರು ಯಾರ್ಯಾರು ಏನೇನು ಮಾಡಿದ್ರು ಅನ್ನೋದು ಗೊತ್ತಿರುತ್ತೆ. ಇಷ್ಟೆಲ್ಲ ಹೋರಾಟ ಮಾಡ್ತಾ ಇರೋನ್ಗೆ ಅದು ಗೊತ್ತಿರೋಕ್ಕಿಲ್ವಾ? ಆಗುತ್ತೆ ಖಂಡಿತವಾಗ್ಲೂ. ನೂರಕ್ಕೆ ಸಾವಿರ ಪರ್ಸೆಂಟ್ ನಮ್ಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಎಲ್ಲ ಕುರುಬರು, ಅಖಂಡ ಕರ್ನಾಟಕದ ಕುರುಬರಿಗೆ ಎಸ್ ಟಿ ಮೀಸಲಾತಿ ಸಿಗುತ್ತೆ. ಈ ನಂಬಿಕೆ, ವಿಶ್ವಾಸ ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳ್ಗುಳಿಯವರು, ಜಗದ್ಗುರುಗಳು ಮತ್ತು ಪರಮ ಪೂಜ್ಯರಿಗೆ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಕನಕ ಟಿವಿಯ ಮೂಲಕ ಹೇಳಿ, ಆದಷ್ಟು ಬೇಗ ಎಸ್ ಟಿ ಮೀಸಲಾತಿ ಇಲ್ಲಿವರೆಗೂ ಆಗಿರುವ ಅನ್ಯಾಯ ಮುಂದೆ ಆಗೋದು ಬೇಡ, ಅಖಂಡ ಕರ್ನಾಟಕದ ಕುರುಬರಿಗೆ ವಿಸ್ತಾರ ಆಗಬೇಕು ಅನ್ನೋ ಒಂದು ಏನು ನಮ್ಮ ಬೇಡಿಕೆ ಹೋರಾಟ ಇದೆ, ಅದಕ್ಕೆ ಶುಭ ಸಿದ್ಧಿ ಬರುತ್ತೆ. ಎಲ್ಲರೂ ನಾವು ಪ್ರಾರ್ಥಿಸೋಣ, ಬೀರದೇವರಿಗೆ ಪ್ರಾರ್ಥಿಸೋಣ ಅಂತೇಳಿ ನಿಮ್ಮ Sri Kanaka TV ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ, ವಾಸ್ತವದ ವಿಚಾರಗಳನ್ನ ಸಮಾಜದ ಮುಂದೆ ಹೇಳುತ್ತೆ. ಯಾರಿಗೂ ಅಳಕೋದಿಲ್ಲ, ಯಾರಿಗೂ ಅಂಜೋದಿಲ್ಲ. ಇದು ಕನಕ ಟಿವಿಯ ವಿಶ್ಲೇಷಣೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.